ಉದ್ಯಮಿಯಿಂದ ನಟಿಗೆ ಕಿರುಕುಳ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಠಾಣೆಗೆ ಉದ್ಯಮಿ ಅರವಿಂದ್ ರೆಡ್ಡಿ ಹಾಜರಾಗಬೇಕಾಗತ್ತೆ. ಗೋವಿಂದರಾಜನಗರ ಠಾಣೆಯಲ್ಲಿ ಇವತ್ತು ವಿಚಾರಣೆಗೆ ಒಳಪಡಬೇಕಾಗತ್ತೆ. ಮೊನ್ನೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಿತ್ತು, ನಟಿ ಆಕೆಗೆ ಕಿರುಕುಳವನ್ನ ಈ ಉದ್ಯಮಿ ಕೊಟ್ಟಿದ್ದಾರೆ ಅಂತೇಳಿ ಕಂಪ್ಲೇಂಟ್ ಅನ್ನ ಮಾಡಿದ್ರು. ಅದಾದ್ಮೇಲೆ ಇವರು ಕೂಡ ಒಂದಿಷ್ಟು ಆರೋಪಗಳನ್ನ ಮಾಡಿದ್ರು. ಆ ನಟಿಗೆ ನಾನು ಮೂರು ಕೋಟಿಯಷ್ಟು ಇನ್ವೆಸ್ಟ್ ಮಾಡಿದ್ದೀನಿ, ಅಂದ್ರೆ ಖರ್ಚು ಮಾಡಿದ್ದೀನಿ ಅಂತೆಲ್ಲ ಹೇಳಿದ್ರು. ಈಗ ಐದು ಕೋಟಿಯಷ್ಟು ಖರ್ಚು ಮಾಡಿದ್ದಾಗಿ ಎಲ್ಲ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾರು, ಮನೆ, ಚಿನ್ನಾಭರಣ ಎಲ್ಲ ನಾನು ಕೊಡಿಸಿದ್ದೀನಿ, ಈ ಸಂಬಂಧ ದಾಖಲೆಯನ್ನು ನಾನು ಕೊಡ್ತೀನಿ ಅಂತ ಹೇಳಿದ್ರು. ಇನ್ನೊಂದ್ ಕಡೆ ಪೊಲೀಸರು ದೂರುದಾರೆ ವಿಚಾರಣೆಗೂ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಪೊಲೀಸ್ ಠಾಣೆಗೆ ಭೇಟಿ ಕೊಡುವಂತ ಸಾಧ್ಯತೆ ಇದೆ. ಲೈಂಗಿಕ, ಮಾನಸಿಕ ಕಿರುಕುಳ ಅಂತ ಹೇಳಿ ನಟಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದು ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಮೊದಲಿಗೆ ಒಪ್ಕೊಂಡು ರಿಲೇಶನ್ಶಿಪ್ ಅಲ್ಲಿ ಇದ್ದು ಅದಾದ್ಮೇಲೆ ಸರಿ ಹೋಗಿಲ್ಲ ಅಂತೇಳಿ ಈ ತರ ಆರೋಪಗಳನ್ನ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅಥವಾ ನಿಜಕ್ಕೂ ಅವರು ಕಿರುಕುಳವನ್ನ ಕೊಟ್ಟಿದ್ದಾರಾ ಆಕೆ ಕಂಪ್ಲೇಂಟ್ ಮಾಡ್ತಾ ಇರುವಂತೆ? ಸೊ ಆಕೆಯನ್ನ ಟ್ರ್ಯಾಪ್ ಮಾಡೋದಿರ್ಬೋದು, ಫಾಲೋ ಮಾಡೋದಿರ್ಬೋದು, ಇಂಥದ್ದೆಲ್ಲ ಮಾಡ್ತಾ ಇದ್ರಾ? ಅಥವಾ ಕೊಡಿಸಿರುವಂತ ಕಾರ್, ಮನೆಯನ್ನ ವಾಪಸ್ ಕೇಳಿದ್ರ? ಹೀಗೆ ಹತ್ತು ಹಲವಾರು ಆಯಾಮಗಳಲ್ಲಿ ಚರ್ಚೆಗಳಂತೂ ಆಗ್ತಾ ಇದೆ. ಇಬ್ರು ಪರಸ್ಪರ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ತನಿಖೆಯನ್ನ ಮಾಡಬೇಕಾಗುತ್ತೆ. ನಟಿಗೆ ಕಿರುಕುಳ ಆರೋಪವನ್ನ ಆಕೆ ಮಾಡ್ಕೊಂಡಿದ್ದಾರೆ. ಸೊ ಇವ್ರು ಹೇಳ್ತಿರೋದು, ಉದ್ಯಮಿ ಹೇಳ್ತಿರೋದು, ಇಲ್ಲ ಫಸ್ಟ್ ನಾವು ಚೆನ್ನಾಗೇ ಇದ್ವಿ, ನಾನು ಮೂರಿಂದ ಐದು ಕೋಟಿ ಹಣವನ್ನ ಆಕೆ ಖರ್ಚು ಮಾಡಿದ್ದೀನಿ, ಆಕೆ ಬರ್ಡೇಗೆ ಒಂದು ದುಬಾರಿ ಕಾರನ್ನ ನಾನು ಕಸ್ಟಮೈಸ್ ಮಾಡಿಸಿ ಆಕೆಗೆ ತರಿಸ್ಕೊಟ್ಟಿದ್ದೆ, ಮನೆ ಕೊಡಿಸಿದ್ದೀನಿ, ಯಾವಾಗ ಅದನ್ನ ನಾನು ವಾಪಸ್ ಕೇಳೋಕೆ ಶುರು ಮಾಡಿದೆ, ನಮ್ಮಿಬ್ರು ಮಧ್ಯದಲ್ಲಿ ಸಂಬಂಧ ಸರಿ ಹೋಗ್ತಿಲ್ಲ ಅಂತ ಗೊತ್ತಾದ್ಮೇಲೆ ಅವಾಗ ಈ ರೀತಿ ಎಲ್ಲ ನನ್ನ ಮೇಲೆ ಆರೋಪ ಮಾಡಿದ್ದಾರೆ ಅಂತೆಲ್ಲ ಅವರು ಆರೋಪವನ್ನ ಮಾಡಿದ್ದಾರೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಾದೇಶ್. ಮಾದೇಶ್, ಇಲ್ಲಿ ನಟಿ ಯಾವಾಗ ಕಂಪ್ಲೇಂಟ್ ಕೊಟ್ರು ಉದ್ಯಮಿನೂ ಕೂಡ ಒಂದಿಷ್ಟು ಪ್ರತ್ಯಾರೋಪಗಳನ್ನ ಆಕೆ ಮೇಲೆ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದಿಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅಂದ್ರೆ ಫಸ್ಟಿಗೆ ಒಪ್ಕೊಂಡಿದ್ರು, ಇಬ್ರು ರಿಲೇಶನ್ಶಿಪ್ ಅಲ್ಲಿ ಇದ್ರು, ಈಗ ನೋಡಿದ್ರೆ ಬೇಡ ಅನ್ನೋ ಸಂದರ್ಭದಲ್ಲಿ ಈ ರೀತಿ ಈ ರೀತಿ ಆರೋಪ ಪ್ರತ್ಯಾರೋಪ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ. ಹಾಗಾಗಿ ಫೇಸ್ ಟು ಫೇಸ್ ಇಬ್ರನ್ನೂ ಕೂರಿಸಿ ಇವತ್ತು ವಿಚಾರಣೆಗೆ ಒಳಪಡಿಸ್ತಾರ ಪೊಲೀಸರು, ಏನ್ ಮಾಹಿತಿ ಸಿಗ್ತಾ ಇದೆ?
ಖಂಡಿತ ಶರ್ಮಿತಾ, ಇಲ್ಲಿ ಯಾರು ತಪ್ಪು ಅನ್ನುವಂಥದ್ದನ್ನ ಕ್ಲಾರಿಫಿಕೇಶನ್ ಪಡೆಯುವಂತ ಕೆಲಸವನ್ನ ಪೊಲೀಸರು ಮಾಡಬೇಕಿದೆ. ಯಾಕಂದ್ರೆ ಅವರಿಬ್ಬರ ಮಧ್ಯೆ ಒಂದು ರಿಲೇಶನ್ಶಿಪ್ ಇತ್ತು ಅಥವಾ ಅವರಿಬ್ರು ಕೂಡ ಲಿವಿನ್ ನಲ್ಲಿ ಇದ್ರು ಅಂತ ಹೇಳಿ ಇಬ್ರು ಕೂಡ ಹೇಳ್ಕೊಂಡಿದ್ದಾರೆ, ಇಬ್ರು ಕೂಡ ಒಪ್ಕೊಂಡಿದ್ದಾರೆ. News eighteen Kannada ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಅರವಿಂದ್ ರೆಡ್ಡಿ ಆಗಿರ್ಬೋದು ಮತ್ತೆ ಸಂತ್ರಸ್ತೆ ಆಗಿರ್ಬೋದು, ಇಬ್ರು ಕೂಡ ಒಪ್ಕೊಂಡಿದ್ದಾರೆ. ಜೊತೆಗೆ ಯಾವಾಗ ಅವರಿಬ್ಬರ ಮಧ್ಯೆ ಬ್ರೇಕಪ್ ಆಗುತ್ತೋ ಅದಾದ್ಮೇಲೆ ಒಂದಷ್ಟು ಘಟನೆಗಳಾಗುತ್ತೆ, ಇಬ್ಬರ ಮಧ್ಯೆ ಜಗಳ ಆಗುತ್ತೆ, ಬ್ಲಾಕ್ ಮೇಲ್ ಲೆವೆಲ್ಗೂ ಹೋಗುತ್ತೆ, ಒಂದಷ್ಟು ಅಶ್ಲೀಲವಾಗಿ ಫೋಟೋಗಳನ್ನ ಎಡಿಟ್ ಮಾಡಿ ಆತ ಮಾರ್ಫಿಂಗ್ ಮಾಡಿ ಶೇರ್ ಮಾಡ್ಲಾಗ್ತಿದ್ದಾನೆ ಅಂತೇಳಿ ಆಕೆ ದೂರನ್ನ ಕೊಡುವಂತ ಕೆಲಸವನ್ನ ಮಾಡಲಾಗಿರುತ್ತೆ. ಆ ಒಂದು ದೂರಿನ ಆಧಾರದ ಮೇಲೆ ಗೋವಿಂದರಾಜನಗರ ಪೊಲೀಸರು ಆತನನ್ನ ಬಂಧನ ಮಾಡಿ ಅರೆಸ್ಟ್ ಅರೆಸ್ಟ್ ಮಾಡಿ ಆತನನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡಿರ್ತಾರೆ. ಅದಾದ್ಮೇಲೆ ಆತ ಸದ್ಯಕ್ಕೆ ಬೇಲ್ನಿಂದ ಹೊರಗಡೆ ಬಂದಿದ್ದಾನೆ. ಹೊರಗಡೆ ಬಂದಂತ ಸಂದರ್ಭದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳಿಗೂ ಕೂಡ ಒಂದಷ್ಟು ಕ್ಲಾರಿಫಿಕೇಶನ್ ಕೊಡುವಂತ ಕೆಲಸವನ್ನ ಅರವಿಂದ್ ರೆಡ್ಡಿ ಮಾಡಿದ್ರು. ಅಂದ್ರೆ ಅವರಿಬ್ಬರ ಮಧ್ಯೆ ಏನೆಲ್ಲ ಆಗಿತ್ತು, ಎಷ್ಟು ದಿನಗಳಿಂದ ಎಷ್ಟು ತಿಂಗಳುಗಳಿಂದ ಅವರಿಬ್ರು ಕೂಡ ಲಿವಿನ್ ನಲ್ಲಿ ಇದ್ರು, ಜೊತೆಗೆ ಯಾವಾಗಿಂದ ಜಗಳ ಆಯ್ತು, ಅದರ ಜೊತೆಗೆ ಆಕೆ ಮಾಡ್ತಿರುವಂತ ಆರೋಪಗಳು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅರವಿಂದ್ ರೆಡ್ಡಿ ನೇರವಾಗಿ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಒಂದಷ್ಟು ಹೇಳಿಕೆಗಳನ್ನ ನೀಡುವಂತ ಕೆಲಸವನ್ನ ಮಾಡಿದ್ರು. ಆಕೆಗೆ ಒಂದಷ್ಟು ಐಷಾರಾಮಿ ಕಾರನ್ನ ಕೊಡೋದಾಗಿರ್ಬೋದು, ಐಷಾರಾಮಿ ಜೀವನಕ್ಕಾಗಿ ಒಂದಷ್ಟು ಖರ್ಚು ಮಾಡಿರುವಂತ ವಿಚಾರ ಆಗಿರ್ಬೋದು, ಜೊತೆಗೆ ಆತ ಯಾವುದೇ ರೀತಿಯಂತ ತಪ್ಪು ಮಾಡಿಲ್ಲ ಅಂತೇಳಿ ತಮ್ಮ ಮೇಲಿನ ಆರೋಪಗಳನ್ನ ತಳ್ಳಿ ಹಾಕುವಂತ ಕೆಲಸವನ್ನು ಮಾಡಿದ್ದಾರೆ. ಅಂದ್ರೆ ಈತ ಆಕೆಯ ಫೋಟೋಗಳನ್ನ ಇಟ್ಕೊಂಡು ಶೇರ್ ಮಾಡುವಂತ ಕೆಲಸವನ್ನ ಮಾಡೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಅವರಿಗೆ ಆಕೆಯ ಫ್ರೆಂಡ್ ಆಗಿರ್ಬೋದು, ಆಕೆಯ ಒಂದಷ್ಟು ಜನರಿಗೆ ಆ ಒಂದು ಲೆಟರ್ಗಳನ್ನ ಕಳಿಸುವಂತ ಕೆಲಸವನ್ನ ಮಾಡ್ತಿದ್ದ ಅಂತೇಳಿ ಆರೋಪವನ್ನು ಮಾಡಿ ಆರ್ ಆರ್ ನಗರ ಪೊಲೀಸರಿಗೆ ದೂರನ್ನ ನೀಡಲಾಗಿತ್ತು. ಆ ಒಂದು ಆರೋಪಗಳೆಲ್ಲವೂ ಕೂಡ ಸುಳ್ಳು. ಆದ್ರೆ ನನ್ನ ಹೆಸರನ್ನ ಈ ರೀತಿಯಾಗಿ ದುರುಪಯೋಗ ಪಡ ಪಡಿಸಿಕೊಳ್ಳುವಂತ ಕೆಲಸವನ್ನ ಮಾಡಲಾಗಿದೆ. ನಾನೇ ಆಕೆಯಿಂದ ಒಂದಷ್ಟು ಮಾನಸಿಕವಾಗಿ ನೊಂದಿದ್ದೆ, ಆಕೆ ಈಗ ನನ್ನ ಮೇಲೇನೆ ಸುಳ್ಳು ಆರೋಪಗಳನ್ನ ಮಾಡಿ ನನ್ನ ವಿರುದ್ಧ ದೂರನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು.
Okay
ಜೊತೆಗೆ ಇಲ್ಲಿ ಸ್ಟೇಷನ್ ಬೇಲ್ ಕೇಸ್ ಇದ್ರೂ ಕೂಡ ನಾನು ಕೋರ್ಟ್ ನಲ್ಲಿ ಬೇಲ್ ಪಡೆಯುವಂತಹ ಒಂದು ಹಂತಕ್ಕೆ ಬಂದಿತ್ತು ಅಂತೇಳಿ ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಆ ಸದ್ಯಕ್ಕೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಫಿಕೇಶನ್ ಪಡೆಯೋದಕ್ಕೆ ಇಬ್ಬರಿಗೂ ಕೂಡ ನೋಟಿಸ್ ಅನ್ನ ಕೊಡುವಂತ ಕೆಲಸವನ್ನ ಗೋವಿಂದರಾಜನಗರ ಪೊಲೀಸರು ಮಾಡಿದ್ದಾರೆ. ಇವತ್ತು ಅಥವಾ ನಾಳೆ ಅರವಿಂದ್ ರೆಡ್ಡಿ ಮತ್ತೆ ಅಥವಾ ಸಂತ್ರಸ್ತೆ ಇಬ್ಬರು ಕೂಡ ಠಾಣೆಗೆ ವಿಚಾರಣೆಗಾಗಿ ಹಾಜರಾಗುವಂತ ಸಾಧ್ಯತೆ ಇದೆ. ಹಾಜರಾದಂತ ಸಂದರ್ಭದಲ್ಲಿ ಠಾಣೆಯಲ್ಲಿ ಇಬ್ಬರು ಕೂಡ ಏನೆಲ್ಲ ಹೇಳಿಕೆಗಳನ್ನ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
okay
ಶರ್ಮಿತಾ.
fine, follow up ಮಾಡೋಣ ಸುದ್ದಿಯನ್ನ. Thank you.